ಹಾಯ್ ಎಲ್ಲರಿಗೂ ನಮಸ್ಕಾರ. ವೀಣಾಲಕ್ಷಿತ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮೊದಮೊದಲ ಮಾತು ಚಂದ ಅನ್ನೋ ಶ್ರೀ ಮುರುಳಿ ಅವರ ಸಾಂಗನ್ನು ಹಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಮೊದಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ, ಒಪ್ಪಿಗೆ ಕೇಳದೆ ಪ್ರೀತಿಯೂ ಬಂದಿದೆ, ಸಮ್ಮತಿ ನೀಡದೆ ನನ್ನೆದೆ ಸೇರಿದೆ, ಸದ್ದನೂ ಮಾಡದ ಮನಸ್ಸಿನ ಉತ್ಸವ, ಹೇಳಲು ಆಗದ ಒಂಥರ ಅನುಭವ. ಮೊದಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ. ಉತ್ತರ ದಕ್ಷಿಣ ಎಲ್ಲವೂ ಮರೆತೆನ, ಪ್ರೀತಿಯೂ ಹುಟ್ಟುವ ಸೂಚನೆ ಹೀಗೆನಾ, ಒಮ್ಮೆ ಹಾಗೆ ಒಮ್ಮೆ ಹೀಗೆ ಏನಿದೇನೋ ಆಗಿದೆ, ಆಗುದೆಲ್ಲ ಆಗುವಾಗ ಏನು ಗೊತ್ತೇ ಆಗದೆ, ಹೇಳದೆ ಕೇಳದೆ ಪ್ರೀತಿಯೂ ಮೂಡಿದೆ. ಮೊದಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ. ನನ್ನದೇ ಗೂಡಲಿ ನಿನ್ನದೇ ಚಿಲಿಪಿಲಿ, ನಿನ್ನದೇ ನೆನಪಲಿ ಆದೆನಾ ಗಲಿಬಿಲಿ, ಹೊತ್ತು ಗೊತ್ತು ಇಲ್ಲದೇನೆ ಏಕೆ ಹೀಗೆ ಕಾಡುವೆ, ಸುತ್ತಮುತ್ತ ನೋಡುವಾಗ ಎಲ್ಲೂ ನೀನೇ ಕಾಣುವೆ, ಹೇಳಲು ಕೇಳಲು ಪ್ರೀತಿಯೂ ಕಾಣದು. ಮೊದಮೊದಲ ಮಾತು ಚಂದ ಕನವರಿಸೋ ಪ್ರೀತಿಗೆ, ಮೊದಮೊದಲ ಮೌನ ಚಂದ ಚಡಪಡಿಸೋ ಪ್ರೇಮಿಗೆ, ಒಪ್ಪಿಗೆ ಹೇಳದೆ ಪ್ರೀತಿಯೂ ಬಂದಿದೆ, ಸಮ್ಮತಿ ನೀಡದೆ ನನ್ನೆದೆ ಸೇರಿದೆ, ಸದ್ದನೂ ಮಾಡದ ಮನಸ್ಸಿನ ಉತ್ಸವ, ಹೇಳಲು ಆಗದ ಒಂಥರ ಅನುಭವ.